ಸೈಡ್ಸಲ್ಲಿ ಕೈಯಲ್ಲೇ Overlock ಸ್ಟಿಚ್ ಹೆಂಗೆ ಮಾಡೋದಂತ ಇವತ್ತು ನಾನು ವೀಡಿಯೋಲಿ ತೋರಿಸ್ತೀನಿ. ಸೊ ಇವಾಗ ಈ ಥರ ಎರಡು ಎರಡು ಲೇಯರ್ ಇರುತ್ತೆ ಎಡ್ಜಲ್ಲಿ, ಈ ಥರ ಎರಡು ಎಡ್ಜಸ್ ಇರುತ್ತೆ. ಸೊ ಫಸ್ಟು ಈ ಸ್ಟಿಚ್ ಒಂದು ಸ್ಟಿಚ್ನ ಈ ಎಡ್ಜಲ್ಲಿ ಹಾಕ್ಕೊಳ್ಬೇಕು. ಸೊ ನಾನು ಯೂಶ್ವಲಿ ಮಲ್ಟಿಪಲ್ ಅಂದರೆ ನಾನು ಮಲ್ಟಿಪಲ್ ದಾರ ಹಾಕ್ಕೊಂಡಿದ್ದೀನಿ. ನಿಮಗೆ ತಿಕ್ಕಾಗಿ ಒಂದು ದಾರ ಹಾಕಿದ್ರೇನು ಸಾಕು. ಸೊ ನಿಮ್ಗೆ ತೋರಿಸ್ಬೇಕಂತ ನಾನು ದಪ್ಪ ಹಾಕಿದ್ದೀನಿ. ಹಿಂಗಿಟ್ಕೊಂಡು ಈ ಕಾರ್ನರ್ ಇದೆ ನೋಡಿ, ಸೆಂಟ್ರು, ಅಂದರೆ ಮೂರು ಮೂರು ಎಳೆ ಹಾಕಿದ್ದೀನಿ. ಸೆಂಟ್ರಿಗೆ ಹಿಂಗೆ ತಗೊಂಡು ಹಿಂಗೆ ಎಳೀರಿ. ಸೊ ಈ ಥರ ಫಸ್ಟ್ ಒಂದು ನಾಟ್ ಹಾಕ್ಕೊಳ್ಳಿ. ಆವಾಗ ಈವನ್ ಆಗಿ ಪಕ್ಕ ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ ಹಿಂಗೆ ಹಾಕಿ ಇದೆರಡು ದಾರ ಇದೆ ನೋಡಿ, ಇವಾಗ ಇದೆರಡು ದಾರ ಇದೆ ನೋಡಿ, ಇದ್ರೊಳಗಡೆ ಹಿಂಗೆ ಹೋಗಿ ಹಿಂಗೆ ಸ್ಟ್ರೈಟಾಗಿ ಎಳಿಬೇಕು ನೋಡಿ ಈ ಥರ. ಅವಾಗ ಏನಾಗುತ್ತೆ, ಈ ಥರ ಎನ್ ಥರ ಫಾರ್ಮ್ ಆಗುತ್ತೆ. ಸೊ ಅದೇ ಥರನೇ ಮಾಡ್ಕೊಂಡು ಬರಬೇಕು. ಇದೇ ಈವನ್ ಇವಾಗ ಇಲ್ಲಿ ಎಷ್ಟು ಸ್ಪೇಸ್ ಬಿಟ್ಟಿದ್ದೀರೋ ಅಷ್ಟೇ ಸ್ಪೇಸ್ ಇಲ್ಲಿ ಕೊಡಿ. ಕೊಟ್ಬಿಟ್ಟು ಈ ಸೈಡ್ಗೆ ಹೋಗ್ಬಿಟ್ಟು ಹಿಂಗೆ ಸೆಂಟ್ರಲ್ಲಿ ಇಲ್ಲಿ ನೋಡಿ, ಸೆಂಟ್ರಲ್ಲಿ ಮಾಡಿಕೊಂಡು ಹಿಂಗೆ. ಆವಾಗ ಇಲ್ಲಿ ನೋಡಿ ಈ ಥರ ತಿರ್ಗಾ ಈ ಥರ ಎನ್ ಥರ ಫಾರ್ಮ್ ಆಗಬೇಕು. ಸೊ ಇಲ್ಲಿ ನೋಡಿ ಈ ಎಡ್ಜಸ್ ಎಲ್ಲ ಹಿಂಗಿರುತ್ತೆ, ಬ್ಯಾಕ್ ಸೈಡಲ್ಲಿ ಹಿಂಗಿರುತ್ತೆ, ಇದು ಹಿಂಗೆ ಕ್ಲೋಸ್ ಆಗಿರುತ್ತೆ. ಸೊ ಈ ಥರ ನಿಮಗೆ ಓವರ್ಲಾಕು ಕೈಯಲ್ಲಿ ಮಾಡ್ಕೊಳ್ಬೋದು.